Rangayana acting ತುಂಬ ಇಷ್ಟ ಆಯಿತು. ಕ್ಲೈಮ್ಯಾಕ್ಸ್ ಅಂತೂ ಸಖತ್ ಇಷ್ಟ ಆಯಿತು. ಫಿಲಮ್ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಇದೇ ಥರ ರಂಗಣ್ಣವರು ತುಂಬ ಡಿಫ್ರೆಂಟಾಗಿ ಒಳ್ಳೆ ಸಿನಿಮಾಗಳು ತೆಗಿಲಿ ಅಂತ ಹಾರೈಸ್ತೀವಿ. Thank you.
ತುಂಬ ಚೆನ್ನಾಗಿದೆ ಸರ್. ಆ್ಯಕ್ಚುಲಿ ಕತೆ ಭಾಳ ಸೂಪರ್ ಆಗಿದೆ. ಎಲ್ಲ ಥಿಯೇಟ್ರ್ ಬಂದು ಸಿನಿಮಾ ನೋಡಿ. ಆ, rangayana ಸರ್ ಆ್ಯಕ್ಟಿಂಗ್ ಆಗಲಿ, ಡೈರೆಕ್ಷನ್ ಆಗಲಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಎಲ್ಲ ಸೂಪರ್ ಆಗಿದೆ. ಥಿಯೇಟ್ರ್ ಬಂದು ಸಿನಿಮಾ ನೋಡಿ. ಇಂಥ ಫಿಲಮ್ಗೆ ಜಾಸ್ತಿ ಸಪೋರ್ಟ್ ಬೇಕು. kannada kannada ಫಿಲಮ್ಗೆ ಕನ್ನಡಿಗರೇ ಸಪೋರ್ಟ್ ಮಾಡಬೇಕು. ದಯವಿಟ್ಟು ಎಲ್ಲರೂ ಥಿಯೇಟ್ರ್ ಬಂದು ಸಿನಿಮಾ ನೋಡಿ.
ಕ್ಲೈಮ್ಯಾಕ್ಸ್
ಸರ್, ಕ್ಲೈಮ್ಯಾಕ್ಸು ಸೂಪರ್ ಆಗಿದೆ ಸರ್. ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ನೀವು, ಆ ಥರ ಭಾಳ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ತುಂಬ ಇದ್ದಾವೆ.
ವಂಡರ್ಫುಲ್ ಮೂವಿ.
ಇನ್ನು ಆ್ಯಕ್ಚುಲಿ ಫಸ್ಟ್ ಹಾಫು ಫಸ್ಟ್ ಹಾಫ್ ಸಖತ್ತಾಗಿದೆ.
ಸ್ಟಾರ್ಟಿಂಗಿಂದ ಕೊನೆ ತನಕ ಕೂಡ ಉಸಿರು ಕಟ್ಟಿ ಪಿಕ್ಚರ್ ನೋಡೋಕಂತ ಒಳ್ಳೆ ಡಿಫ್ರೆಂಟ್ ಮೂವಿ.
ಸೆಕೆಂಡ್ ಹಾಫ್ ಅದಕ್ಕಿಂತ ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ. ಆಮೇಲೆ ಟ್ವಿಸ್ಟ್ಗಳು ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗೋದಿಲ್ಲ.
ನಾನು ಬಹಳ ವರ್ಷದಿಂದ kannada ಫಿಲ್ಮ್ ನೋಡಿದ್ದೀನಿ.
ನೀವು ಅಕಸ್ಮಾತ್ ನೀವು ಸಿನಿಮಾ ನೋಡ್ತಾ ಇದ್ದೀರಾ ಅಂತ ಅಂತಂದರೆ ನಿಮ್ಗೇನೋ ಒಂಥರ ಗೆಸ್ಸೇ ಮಾಡೋಕ್ಕಾಗಲ್ಲ, ಆ ಥರ ಏನಕ್ಕೆ ಆ ಥರ ಆಗುತ್ತೆ.
ಇದು ಒಂದು ವಿಶೇಷವಾದ ಒಂದು ಮೂವಿ ಇದೆ. ಪ್ರತಿಯೊಬ್ಬ ನಮ್ಮ ಕರ್ನಾಟಕ ಜನ ಈ ಪಿಕ್ಚರನ್ನು ನೋಡಬೇಕು. ಯಾಕಂದ್ರೆ ಸಾಧಾರಣವಾಗಿ ಪಿಕ್ಚರ್ ನಾವು ನೋಡ್ತಿದ್ದಾಗೆ ಅರ್ಧ ಆದ್ಮೇಲೆ ಏನು ಮುಂದೆ ಆಗುತ್ತೆ ಅಂತ ತಿಳ್ಕೊಂಡು ನಾವು ಗೆಸ್ ಮಾಡ್ಬೋದು.
ನೀವು ಟ್ರೇಲರ್ ನೋಡಿರ್ತೀರಾ, ಅದಕ್ಕೂ ಇದಕ್ಕೂ ಫುಲ್ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಲಿಂಕ್ ಅಂತೂ ಇದೆ. ಬಟ್ ಅದನ್ನೆಲ್ಲ ನೀವು ಥಿಯೇಟರ್ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಸಖತ್ತಾಗಿರುತ್ತೆ.
ತುಂಬಾ ಸಖತ್ತಾಗಿದೆ. ನೈಸ್ ಸಿನಿಮ್ಯಾಟೋಗ್ರಫಿ, ಮ್ಯೂಸಿಕ್ ತುಂಬಾ ಸಖತ್ತಾಗಿದೆ. ಆಮೇಲೆ ಎಲ್ಲರದು acting unexpectedly it is a very good movie and climax is very good. ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗಲ್ಲ. ಸೆಕೆಂಡ್ ಪಾರ್ಟ್ ನಾವು ಕೂತ್ಕೊಂಡು ಸೀಟ್ ತುದಿಯಲ್ಲಿ ಕೂತ್ಕೊಂಡು ನೋಡೋ ಥರ ಇದೆ. I think ಎಲ್ಲರೂ ಕನ್ನಡನ ಬೆಳೆಸ್ಬೇಕು, ಉಳಿಸ್ಬೇಕು ಅನ್ನೋರು ಈ kannada cinema ನೋಡ್ಬೇಕು. ಇದಷ್ಟೇ ಅಲ್ಲ, ಎಲ್ಲ kannada ಸಿನಿಮಾನ ಥಿಯೇಟರ್ದಲ್ಲಿ ಬಂದು ನೋಡಿದ್ರೆ ನಾವ್ ಏನಂತ ಅನ್ಕೊಂಡಿದೀವಿ kannada ಸಿನಿಮಾನ ಬೆಳ್ಸಕ್ಕಾಗತ್ತೆ. ಸುಮ್ನೆ ಮನೇಲಿ ಕೂತ್ಕೊಂಡು kannada cinema ನೋಡ್ಬೇಕು ನೋಡ್ಬೇಕು ಅನ್ನೋರು ಎದ್ದು ಥಿಯೇಟರ್ನಲ್ಲಿ ಬಂದು ಇಂಥ ಸಿನಿಮಾನ, ಒಳ್ಳೆ ಪ್ರತಿಭೆ ಇರೋ ಅಂಥವ್ರನ್ನ, ಆಮೇಲೆ ಹೊಸದಾಗಿ ಯಾರು ಅಪ್ಕಮ್ ಆಗ್ತಾ ಇದ್ದಾರೆ ಅವ್ರನ್ನೆಲ್ಲಾರನ್ನು ಬೆಳೆಸ್ಬೇಕು ಅಂತ ಅಂದ್ರೆ ಎಲ್ಲರೂ ಥಿಯೇಟರ್ ಅಲ್ಲಿ ಬಂದು ನೋಡ್ಬೇಕು. It's a very good movie, suspense thriller. ಎಲ್ಲರೂ ಬಂದು ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಹೇಗಿದೆ ಫಿಲಮ್?
ಚೆನ್ನಾಗಿದೆ. ಅಂದರೆ ಫುಲ್ಲು ಅಡಲ್ಟ್ ಅವ್ರು ನೋಡೋ ಥರ ಇದೆ. shakhahari ಹೆಸ್ರಿಗೆ ತಕ್ಕಂಗೆ ಫುಲ್ಲು ತ್ರೀ ಮರ್ಡರ್ಸ್ ಆಗುತ್ತೆ, ಅದು ಮಿಸ್ಟ್ರಿ ಬಗ್ಗೆ.
Centre camera ನೋಡಿ ಮೇಡಮ್, ನಿಮ್ಮದೇ ಕ್ಯಾಮ್ರಾ.
ಏನ್ ಇಷ್ಟ ಆಯ್ತು ಮೇಡಮ್ ಫಿಲಮ್ ಅಲ್ಲಿ?
ಫಿಲಮಲ್ಲಿ rangayanaraghu ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ. ಇದ್ರಲ್ಲಿ ಅವ್ರು ಜಾಸ್ತಿ ಮಾತಿಲ್ಲ, ಅವ್ರು ಎಲ್ಲ ಫಿಲಮ್ಸಲ್ಲೂ ಜಾಸ್ತಿ ಮಾತಿರುತ್ತೆ, ಕಾಮಿಡಿ ಇರುತ್ತೆ. ಇದನ್ನ ಬೇರೆ ವರ್ಷನಾಗೆ ಅವ್ರನ್ನ ನೋಡ್ಬೋದು.
ಧನ್ಯವಾದ.
ಸರ್, ಫಿಲಂ ಹೇಗಿತ್ತು?
ಫಿಲಮ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಮಗೆ ಧೈರ್ಯ ಬೇಕು, ಯಾಕೆಂದ್ರೆ ತುಂಬಾ ಅದ್ಭುತವಾಗಿ ಚ ಕತೆ, ಚಿತ್ರ ಚಿತ್ರಕಥೆ ತುಂಬಾ ಅದ್ಭುತವಾಗಿದೆ. ಹಾಗೂ ನಮ್ಮ ಫ್ರೆಂಡು ಸ್ನೇಹಿತರಾದ ಶಿವ ಅವರು ಸಹ ನಿರ್ದೇಶಕರಾಗಿ ವರ್ಕ್ ಕೆಲಸ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು. ಮೊದ್ಲಿನ ಮಾರ್ಗ ಬಂದಿದ್ದಾರೆ ಕಾಮಿಡಿ, ಇನ್ಮೇಲೆ ಮಾಡ್ತಾರೆ kannada ಚಿತ್ರರಂಗಕ್ಕೆ ಹಾವಳಿ. ಅಂದ್ರೆ ಪ್ರೇಕ್ಷಕರಿಗೆ kannada ಚಿತ್ರವನ್ನು ನೋಡಿ ಹರಿಸಿ ಹಾರೈಸಿ ಅಂತ ಕೇಳ್ತಾ, ಈ ಫಿಲಮದಲ್ಲಿ ಇರುವಂತ ಎಲ್ಲ ಕಲಾವಿದರಿಗೂ ಹಾಗೂ ನಿರ್ಮಾಪಕರಿಗೂ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ಆಲ್ the best. ಈ ಸಿನಿಮಾ ಹೆಚ್ಚು ಹೆಚ್ಚಾಗಿ ಎಲ್ಲ ಚಿತ್ರಮಂದಿರಗಳಲ್ಲಿ ಓಡ್ಲಿ ಅಂತ ನಾನು ಹಾರೈಸ್ತೀನಿ. ತುಂಬಾ ಅದ್ಭುತವಾಗಿದೆ ಕತೆ, ಸ್ಕ್ರೀನ್ ಪ್ಲೇ ಪ್ರತಿಯೊಂದು ಸಹ ತುಂಬಾ ಅದ್ಭುತವಾಗಿದೆ. ಇಂಥ ಚಿತ್ರ ವರ್ಷ ವರ್ಷ ಬರ್ಲಿ ಅಂತ ನಾನು ಹಾರೈಸ್ತೀನಿ. ಒಳ್ಳೇದಾಗ್ಲಿ ಸರ್.
ಪಿಕ್ಚರು ಸೂಪರ್ ಆಗಿದೆ. ಇನ್ನೂ ಇನ್ನೂ ನೋಡ್ಬೇಕು ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಇದೆ. ಆಮೇಲೆ ಬಂದು ನೋಡ್ರಿ ಎಲ್ರು, ಪಿಕ್ಚರ್ ಚೆನ್ನಾಗಿದೆ, ಇಂಟ್ರೆಸ್ಟ್ ಬರುತ್ತೆ ಪಿಕ್ಚರ್ ನೋಡೋದಕ್ಕೆ, ಬೋರ್ ಆಗಲ್ಲ. ಹೊಸ ಪ್ರತಿಭೆಗಳನ್ನು ಬೆಳೆಸ್ರಿ, ಹೊಸ ಹೊಸ ಪ್ರತಿಭೆಗಳು ಮತ್ತೆ ಮತ್ತೆ ಬರ್ತಾ ಇರ್ಬೇಕು. ಈ ತರ ಪಿಕ್ಚರ್ ಯಾವತ್ತೂ ಆಗಿಲ್ಲ. ಬಹಳ ಚೆನ್ನಾಗಿದೆ ಪಿಕ್ಚರ್. ನೋಡ್ಬೇಕು ಅನ್ನೋದು ಕ್ಯೂರಿಯಾಸಿಟಿ ಯಾವ ಕಡೆಗೂ ಲಕ್ಷ್ಯ ಹೋಗೋದಿಲ್ಲ. ನೋಡ್ಬೇಕು ನೋಡ್ಬೇಕು, ಮುಂದೆ ಏನಾಗುತ್ತೋ ಮುಂದೆ ಏನಾಗುತ್ತೋ ಅನ್ನೋ ಒಂದು ಕುತೂಹಲ ಜಾಸ್ತಿ ಆಗತ್ತೆ. ಅದಕ್ಕೆ ಆ ಪಿಕ್ಚರ್ ನೋಡ್ಬೇಕು ಅನ್ನೋದು. ಇನ್ ನಾನು ಇವಾಗ ಎರಡು ಸಲ ಆಯ್ತು ನೋಡ್ತಾ ಇದ್ದೀನಿ, ಮತ್ತೆ ಮತ್ತೆ ನೋಡ್ಬೇಕು ಅನ್ಸತ್ತೆ.
ಎಲ್ರಿಗೂ ನಮಸ್ಕಾರ. ಈಗಷ್ಟೇ first day first show Shakhahari cinema ನೋಡಿದೆ. ಅದ್ಭುತವಾಗಿ ಬಂದಿದೆ. ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪ್ರತಿಯೊಬ್ಬ ಆರ್ಟಿಸ್ಟ್ ಆಗಿರ್ಬೇಕು ಆಗಿರ್ಬೋದು. And specially Rangayana Raghu sir, ಇಷ್ಟು ವರ್ಷದ ಕ್ಯಾರೆಕ್ಟರಲ್ಲಿ, ನಾವು ನೋಡಿರೋ ಕ್ಯಾರೆಕ್ಟರಲ್ಲಿ, this is one of the best character ಅವ್ರು ಪ್ಲೇ ಮಾಡಿರೋದು. ನಾವು ತುಂಬ ಚಿಕ್ಕವರು ಅವರ ಆ್ಯಕ್ಟಿಂಗ್ ಬಗ್ಗೆ ಹೇಳೋಕ್ಕೆ, but he has as a fan he has done a great job. And Vinay ಆಗಿರ್ಬೋದು, ಹಾಗೆ ನಿಧಿ ಆಗಿರ್ಬೋದು, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ನಂಗಂತೂ ಸಖತ್ ಇಷ್ಟ ಆಗಿದೆ ಸಿನಿಮಾ. ಆ್ಯಂಡ್ ಸಿನಿಮಾಟೋಗ್ರಫಿ, ಮ್ಯೂಸಿಕ್ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಸ್ಟೋರಿ, ಸ್ಕ್ರೀನ್ ಪ್ಲೇ ಪ್ರತಿಯೊಂದು ಅದ್ಭುತವಾಗಿದೆ. Last thirty minutes of the cinema ನೀವು ಕಣ್ಣು ಆ ಕಡೆ ಈ ಕಡೆ ತೆಗಿಯಲ್ಲ, ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ ಸ್ಟೋರಿ. ದಯವಿಟ್ಟು kannada ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ನಿಮ್ಮೆಲ್ಲರೂ ಹತ್ರ ಕೇಳ್ತೀನಿ. Thank you.
Suspense, thrill ಎಲ್ಲ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ತನಕ you will enjoy the movie. Please watch, ಖಂಡಿತ ನೋಡಿ. Thank you.
Sir, film ಹೇಗಿತ್ತು?
Well crafted film.
ಏನ್ ಇಷ್ಟ ಆಯ್ತು?
ಎಲ್ಲ ಓವರ್ ಆಲ್ ಇಡೀ ಸಿನಿಮಾ ಚೆನ್ನಾಗಿದೆ, ಪರ್ಫೆಕ್ಟ್ ಆಗಿದೆ, ಎಲ್ಲೂ ಮಿಸ್ಟೇಕ್ಸ್ ಏನೂ ಇಲ್ಲ. ಟೆಕ್ನಿಕಲಿ ಕಥೆನೂ ಸೂಪರ್ ಆಗಿದೆ.
Rangayana Raghu ಅವ್ರ ಆಕ್ಟಿಂಗ್ ಹೆಂಗ ಅನ್ನಿಸ್ತು?
ಅಲ್ಟಿಮೇಟ್, ಅಲ್ಟಿಮೇಟ್.
ಧನ್ಯವಾದ ಸರ್. ಹೇಗಿತ್ತು ಫಿಲಮ್?
ತುಂಬ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸರ್?
ಸ್ಟೋರಿ ಸ್ಟೋರಿ ಎಲ್ಲ ಚೆನ್ನಾಗಿ, rangayanaraghu ಅವರು ತುಂಬ ಚೆನ್ನಾಗಿ ಮಾಡೋರೆ ಸರ್. ಚೆನ್ನಾಗಿದೆ ಫಿಲಮ್ಮು, ಭಾಳ ಇಷ್ಟ ಆಯ್ತು ಸಿನಿಮಾ ನೋಡಿ.
ಸಿನಿಮಾ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಫಿಲ್ಮ್ ಮೇಕಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Rangayana Raghu sir performance
ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಟ್ವಿಸ್ಟ್ ಚೆನ್ನಾಗಿದೆ. Rangayana Raghu ಆಕ್ಟಿಂಗ್, ಎಲ್ಲರೂ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಹೇಗಿತ್ತು ಫಿಲಮ್?
ಚೆನ್ನಾಗಿದೆ, ಚೆನ್ನಾಗಿದೆ.
ಮೂವಿ ಆಕ್ಚುಲಿ ಸಂದೀಪ್ ಅವ್ರದ್ದು ಮೊದಲನೇ ನಿರ್ದೇಶನದ ಮೂವಿ, ಬಟ್ ಹಾಗೆ ಅನ್ಸಲ್ಲ, ತುಂಬಾ ಫಿಲಮ್ ಎಕ್ಸ್ಪೀರಿಯನ್ಸ್ ತರ ಅವ್ರು ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಅಷ್ಟೇ ತುಂಬಾ ಸೂಪರ್ ಬಂದಿದೆ. rangayanaraghu ಸರ್ ಮತ್ತೆ ಇನ್ನೆಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಹೀಗೆ kannada ಮೂವೀಸ್ ಜಾಸ್ತಿ ಬರ್ತಾ ಇರ್ಬೇಕು, kannada ಮೂವೀಸ್ ಹಿಟ್ ಆಗ್ತಾ ಇರ್ಬೇಕು ಅಂತ.
ಎಲ್ಲ ಹೀರೋಯಿನ್ ಹೀರೋಗಳು ಎಲ್ಲರೂ ಇಷ್ಟ ಆದ್ರು. ಹಿಂದಿನವ್ರು ಎಲ್ಲರೂ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮತ್ ಸಾಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ.
ಅವರು ಶ್ರಮ ಪಟ್ಟಿದ್ದಾರೆ, ಅದಕ್ಕೆ ನಾವು ಇಷ್ಟಪಡ್ತಾರೆ.
ಸಾಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ.
ಹಾ
ಸೊ ಅವ್ರು ಇನ್ನೂ ಹೆಚ್ಚಿನ ಮೂವೀಸ್ ಮಾಡ್ಬೇಕು ಅಂತ.
ಹಾ.
ಅಂದ್ರೆ ಒಂದ್ ಒಂದಾದ್ಮೇಲೆ ಒಂದು ಸಸ್ಪೆನ್ಸ್ ಬರ್ತಾನೆ ಇದೆ. ಯಾವ ರೀತಿ ಎಂಡಿಂಗ್ ಆಗತ್ತೆ ಅಂತಾನೆ ಗೊತ್ತೇ ಆಗಲ್ಲ ಫಸ್ಟಿಗೆ. ಆ kannada ಫಿಲಮಿಗೆ ದಯವಿಟ್ಟು ಎಲ್ಲರೂ ಹೇಳ್ತೀನಿ, kannada ಫಿಲಮಿಗೆ ಆದಷ್ಟು ಪ್ರೋತ್ಸಾಹ ನೀಡಿ. ಎಲ್ಲರೂ ಟಾಕೀಸಿಗೆ ಬಂದು ಫಿಲಂ ನೋಡ್ಬೇಕು ಅಂತ ಕೇಳ್ಕೊಂತೀನಿ. ಹಾಡ್ ಮಾತ್ರ ಸೂಪರ್ ಆಗಿ, ಹಾಡು ಸಹಿತ ತುಂಬಾ ಚೆನ್ನಾಗಿ ಬಂದಿದೆ. ಒಂದೇ ಒಂದು ಬೇಸರ ಅಂದ್ರೆ ಲಾಸ್ಟ್ rangayanaraghu Raghu Raghu sir ಬದುಕ್ಬೇಕಿತ್ತು ಅನ್ನೋದು ಒಂದೇ ಒಂದು. ಏನು ತಪ್ಪು ಮಾಡಿಲ್ಲ ಅವರು. ಆದ್ರೆ ಫಿಲಂ ಸ್ಟೋರಿ ಹೇಳಲ್ಲ, ಬಂದೆಲ್ಲ ನೋಡಿ, ಸಸ್ಪೆನ್ಸ್ ಇದೆ ಅಂತ ಕೇಳ್ಕೊಂತೀನಿ.
ಸರ್,
ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿ ಬಂದಿದೆ. ಎಂಡಿಂಗ್ ಕ್ಲೈಮ್ಯಾಕ್ಸು ಚೆನ್ನಾಗಿಟ್ಟಿದ್ದಾರೆ, ತುಂಬ ಇಷ್ಟ.
ನಿಮ್ಗೇನ್ ಇಷ್ಟ ಆಯ್ತು ಸರ್?
ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು.
ಕ್ಲೈಮ್ಯಾಕ್ಸ್.
ಕ್ಲೈಮ್ಯಾಕ್ಸ್ ಸರ್ದು ಆ್ಯಕ್ಟಿಂಗ್ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಈ ವರ್ಷ ನಾವು ನೋಡಿಲ್ಲ ಯಾವತ್ತೂ. ನೋಡಿ. Thank you.